ಒಳ ಮೀಸಲಾತಿ ಕುರಿತು ಕರ್ನಾಟಕ ದಲಿತ ಸಂಘಟನೆಗಳ ಒಕ್ಕೂಟ ರಾಜ್ಯ ಅಧ್ಯಕ್ಷರು ಬಿಆರ್ ಭಾಸ್ಕರ್ ಪ್ರಸಾದ್ ರವರು ಸಂಘಟನೆ ಮುಖಾಂತರ ಬ್ಯಾಡಗಿ ಪಟ್ಟಣಕ್ಕೆ ಗಾಂಧಿನಗರದ ಅಂಬೇಡ್ಕರ್ ಕಲಾಭವನಕ್ಕೆ ಆಗಮಿಸಿದಂತಹ ಮಾದಿಗ ಜನಾಂಗದವರ ಒಳ ಮೀಸಲಾತಿ ಕುರಿತು ದಿನಾಂಕ 12 ಚಳಿಗಾಲ ಅಧಿವೇಶನದ ಬೆಳಗಾವಿಯಲ್ಲಿ ಹೆಚ್ಚಿನ ಮಾದಿಗ ಸಮಾಜದವರು ಈ ಒಂದು ಬೃಹತ್ ಸಮಾವೇಶಕ್ಕೆ ಆಗಮಿಸಬೇಕಾಗಿ ವೇದಿಕೆ ಕುರಿತು ಮಾತನಾಡಿದರು. ಈ ಒಂದು ಶುಭ ಸಮಾರಂಭಕ್ಕೆ ಆಗಮಿಸಿದಂತಹ ಎಲ್ಲ ಮಾದಿಗ ಸಮಾಜದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು DSS ಕಾರ್ಯಕರ್ತರು, ಹಿರಿಯ ನಾಗರಿಕರು, ಮಹಿಳಾ ಅಧ್ಯಕ್ಷರು, ಇನ್ನು ಅನೇಕರು ಈ ಒಂದು ಸಭೆಗೆ ಪಾಲ್ಗೊಂಡಿದ್ದರು.
ಅದನ್ನು ಬಹಳಷ್ಟು ಅದರ ಫಲವನ್ನು ಉಣ್ತೀವಿ ಅಂತ ತಮಗೆಲ್ಲರಿಗೂ ಗೊತ್ತಾಗುತ್ತೆ. ಅಂತ ಒಬ್ಬ ಭಾಸ್ಕರ್ ಪ್ರಸಾದ್ ಸರ್ ಅವರು ಇವತ್ತು ಬ್ಯಾಡಗಿಗೆ ಆಗಮಿಸಿದ್ದಾರೆ. ಅವರನ್ನ ತಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆ ಮೂಲಕ ನಮ್ಮ ಬ್ಯಾಡಗಿಗೆ. ಹಾಗೇನೆ ಇಲ್ಲಿ ನನಗೆ ಕೆಲವೇ ಕೆಲವು ವ್ಯಕ್ತಿಗಳ ಹೆಸರು ಮಾತ್ರ ಗೊತ್ತಿದೆ. ಅವರು ಮಳೆ, ಚಳಿ, ಬಿಸಿಲು ಮತ್ತ ತಮ್ಮ ಕುಟುಂಬ ಯಾವುದೇ ಆಸೆ ಆಕಾಂಕ್ಷೆಗಳನ್ನ ಸಂಪೂರ್ಣವಾಗಿ ತ್ಯಾಗ ಮಾಡಿ ಅವೆಲ್ಲವುಗಳನ್ನ ಕೊಟ್ಟು ಒಂದು ಗೋಣಿಚೀಲದಲ್ಲಿ ಕಟ್ಟಿ ಹಾಕಿಬಿಟ್ಟು ಸಂಪೂರ್ಣವಾಗಿ ಈ ಮಾದಿಗ ಸಮುದಾಯದ ಸಂಘಟನೆ ಮತ್ತು ಮಾದಿಗ ಸಮುದಾಯದ ಪರವಾಗಿರುವಂತಹ ಮತ್ತು ಆ ಸಂಬಂಧಿತ ಜಾತಿಗಳ ಪರವಾಗಿರುವಂತಹ ನಿಲುವನ್ನ, ಗಟ್ಟಿ ನಿಲುವನ್ನ ಹೊಂದಿ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಬಹುಶಃ ಅಂತ ಎಲ್ಲ ನನ್ನ ಸಹೋದರ, ಹಿರಿಯ ಮತ್ತು ಕಿರಿಯ ಸಹೋದರ ಬಂಧುಗಳನ್ನ ಕೂಡ ನಮ್ಮ ಪ್ರಭುರಾಜ್ ಪ್ರೊಡ್ಯೂಸರ್ ಇರ್ಬೋದು, ಇವರು ನಮ್ಮ ರಾಣೆಬೆನ್ನೂರವರು, ನಮ್ಮ ರಾಣೆಬೆನ್ನೂರವರು ಮತ್ತೆ ನಮ್ಮ ಶ್ಯಾಮರಾಜ್ ಭಯ್ಯ ಅವರು ಕೂಡ ಭಾಸ್ಕರ್ ಸರ್ ಅವರಿಗೆ ಬಹಳಷ್ಟು ಕಟ್ಟ ಬೆಂಬಲಿಗರಾಗಿ, ಅವರ ಅನುಯಾಯಿಗಳಾಗಿ ಅವರು ಕೂಡ ಬರ್ತಾ ಇದ್ದಾರೆ. ಜೊತೆಗೆ ನಮ್ಮ ಸಹೋದರರು ಆ ಕಡೆ ಬಾಜು, ಅವರ ಹೆಸರು ದಯಮಾಡಿ ಕ್ಷಮೆ ಇರಲಿ, ನಮ್ಮ ಹೆಸರು ಗೊತ್ತಿಲ್ಲ. ಒಟ್ಟಾರೆ ನೀವು ನಮ್ಮ ಸಹೋದರರು, ಮತ್ತೆ ನಮ್ಮ ಸಹೋದರಿಯರು ಕೂಡ ಅವ್ರ ಜೊತೆ ಕೈ ಜೋಡಿಸಿದ್ದಾರೆ. ನಮ್ಮ ಹೆಸರು ಗೊತ್ತಾಗಿಲ್ಲ.
ರಾಧಿಕಾ ಕಿಂಡಲ್.
ರಾಧಿಕಾ ಮೇಡಮ್ ಅವರು ಕೂಡ ಬಂದಿದ್ದಾರೆ. ಆಮೇಲೆ ಮತ್ತೆ ನಮ್ಮ ಸಹೋದರ.
ಜೈ ಭೀಮ್, ಜೈ ಮಾದಿಗ. ಸಿ ಬಸವರಾಜ್ ಅಂತೇಳಿ, ದಾವಣಗೆರೆಯಲ್ಲಿ ನಾನು ಕರ್ನಾಟಕ ದಲಿತ ಸಂಘಟನೆ ಒಕ್ಕೂಟದ ಜಿಲ್ಲಾಧ್ಯಕ್ಷರಾಗಿ ಮತ್ತು ಕರ್ನಾಟಕ ಪ್ರದೇಶ ಮಾದಿಗ ಸಂಘದ ಜೊತೆಯಲ್ಲಿ ಮತ್ತು ಕ್ರಾಂತಿಕಾರಿ ಮಾದಿಗ ಸಂಘಟನೆಗಳ ಜೊತೆಯಲ್ಲಿ ನಾನು ಕೆಲಸ ಮಾಡ್ತೇನೆ.
ಜೈ ಭೀಮ್, ಜೈ ಮಾದಿಗ. ನನ್ನ ಹೆಸರು ಡಿ.ವಿ. ಫಕೀರಪ್ಪ ಅಂತೇಳಿ, ಕರ್ನಾಟಕ ದಲಿತ ಯುವ ಮುನ್ನಡೆಯ ರಾಜ್ಯಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮದು ಗದಗ ಜಿಲ್ಲೆ ಲಕ್ಷ್ಮೀಶ್ವರ ತಾಲೂಕು ಸರ್.
ಜೈ ಭೀಮ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಧಿಕಾ ಅಂತ, ನಮ್ಮೂರು ಹುಬ್ಬಳ್ಳಿ. ನಾನು ಬೆಂಗಳೂರಲ್ಲಿ ಇರ್ತೇನೆ ಒಂದು 3 ವರ್ಷದಿಂದ. ಒಂದು 10 ವರ್ಷಗಳಿಂದ ಸಾಮಾಜಿಕ ಎಲ್ಲ ಹೋರಾಟದಲ್ಲೂ ಭಾಗಿಯಾಗಿದ್ದೀನಿ.
SM Shanavas ಅಂತ ಮಾನ್ವಿ ತಾಲೂಕಿನ ಮೇಜರ್ ಶಾನವಾಸ್ ಹೈದರಾಬಾದ್ ಕರ್ನಾಟಕ ಸಂಘದ ಸಂಸ್ಥಾಪಕ ಅಧ್ಯಕ್ಷರು. ಈ ಕ್ರಾಂತಿಕಾರಿ ಒಳ ಮೀಸಲಾತಿ ಹೋರಾಟಕ್ಕೆ ಸಂಪೂರ್ಣ ಬೆಂಬಲವಾಗಿ ನಾವು
ಜೈ ಭೀಮ್, ಜೈ ಮಾದಿಗ. ನನ್ನ ಹೆಸರು ಸಾಮ್ರಾಟ್ ಕೆ ಆರ್ ಉಮೇಶ್ ಅಂತ. ಇಲ್ಲಿ ಪಕ್ಕದ ತಾಲೂಕಿನ ರಾಣೆಬೆನ್ನೂರವನು. ನಾನು ಕ್ರಾಂತಿಕಾರಿ ಒಳ ಮೀಸಲಾತಿ ಹೋರಾಟಗಾರರಾಗಿ ಗುರುತಿಸಿಕೊಂಡಿದ್ದೇನೆ.
ಪ್ರಕಾಶ್ ಭಟ್ಟಿ, ಕರ್ನಾಟಕ ಪ್ರದೇಶ ಮಾದಿಗ ಸಂಘದ ರಾಜ್ಯ ಅಧ್ಯಕ್ಷರು ನೇಮಕ ಮಾಡಿದ್ದಾರೆ. ನಿಮ್ಮೆಲ್ಲರ ಪ್ರೀತಿ.
ಹೇಳಿ ಸರ್, ಈಗ ಸಾರಿ, ಅವ್ರ ಹೆಸರು ಪ್ರಸನ್ನ ಕುಮಾರ್ ಅಂತ. ಅವ್ರನ್ನ ರಿಕ್ವೆಸ್ಟ್ ಮಾಡಿದೆ, ಯಾವ ಕಳ್ಳನ ಮಾತು ಕೇಳಿ ಪಾಪ ತಪ್ಪು ಮಾಡಿದಾರೆ ಅವರು. ಆದ್ರೆ ಒಂದು ಅವಕಾಶ ಕೊಡಿ ಅವ್ರಿಗೆ, ಅವ್ರನ್ನ ಡಿಸ್ಕ್ವಾಲಿಫೈ ಮಾಡಬೇಡಿ. ಎ ಕ್ಯಾಟಗರಿಲಿ ಹಾಕಿರುವಂತಹ ವಲಯ ಹುಡುಗರಿದ್ರು, ಎ ಕ್ಯಾಟಗರಿ ಭೂಮಿ ಲಂಬಾಣಿಗಳಿದ್ರು ಕೂಡ ಅವ್ರಿಗೆ ಮತ್ತೆ ಬಿ ಕ್ಯಾಟಗರಿನಲ್ಲಿ, ಸಿ ಕ್ಯಾಟಗರಿಲಿ ಗಂಟೆ ಆಯ್ತು. 3 ಅವರ್ ತಡವಾಗಿ ನಾವು ಬಂದಿದ್ದೀವಿ. ಏನಂತಂದ್ರೆ ಅಲ್ಲಿನ ಕಾರ್ಯಕ್ರಮಗಳು ಸ್ವಲ್ಪ ಬಹಳ ವಿಜೃಂಭಣೆಯಿಂದ ಮಾಡಿದ್ರು, ಹೆಚ್ಚಿನ ಜನಸಂಖ್ಯೆ ಸೇರ್ ಮಾಡಿದ್ರು. ಸೊ ಹಾಗಾಗಿ ಸ್ವಲ್ಪ ತಡ ಆಯಿತು, ದಯವಿಟ್ಟು ಕ್ಷಮಿಸ್ಬೇಕು. ಈಗ ನಾನು ನೇರವಾಗಿ ಮುಖ್ಯವಾದ ವಿಚಾರಕ್ಕೆ ಬರೋದಾದ್ರೆ, ಒಳ ಮೀಸಲಾತಿ ಜಾರಿ ಆಯಿತು ಅಂತ ಈಗಾಗಲೇ ಹಲವಾರು ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ವಿಜಯೋತ್ಸವ ಮಾಡಿ, ಹಾಲಿನ ಅಭಿಷೇಕ ಮಾಡಿ, ಸ್ವೀಟ್ನ ಹಂಚಿ ಮಾಡಿದ್ದನ್ನೆಲ್ಲವೂ ಕೂಡ ನೀವು ನೋಡಿದ್ರಿ. ಮತ್ತೆ ನಿಮ್ಗೆ ಅನ್ಸುತ್ತೆ, ಇದೇನಪ್ಪ ಇದು ಒಳ ಮೀಸಲಾತಿ ಜಾರಿ ಆಯ್ತು ಅಂತ ಎಲ್ಲ ವಿಜಯೋತ್ಸವ ಮಾಡಾಯ್ತು, ಹಾರ ತುರ ಹಂಚಾಯ್ತು, ಇವ್ರು ಯಾರು ಮತ್ತೆ ಒಳ ಮೀಸಲಾತಿ ಒಳ ಮೀಸಲಾತಿ ಅಂತ ಬಂದಿದ್ದಾರ ಅಂತ ಕೆಲವು ಅನುಮಾನಗಳಿದಾವೆ. ಬಹಳ ದೊಡ್ಡ ದೊಡ್ಡ ಪೊಲೀಸ್ ಅಧಿಕಾರಿಗಳಿಗೇನೆ ಒಳ ಮೀಸಲಾತಿ ಜಾರಿ ಆಗಿದೆ ಇಲ್ವಾ ಅನ್ನೋ ಅನುಮಾನ ಇದೆ. ನಾವೀಗ ಹೋರಾಟ ಮಾಡ್ತೀವಿ ಅಂತ ಅವ್ರಿಗೆ ಲೆಟರ್ ಕೊಡಕ್ ಹೋದಾಗ, ಜಾರಿ ಆಯ್ತಲ್ಲ ಒಳ ಮೀಸಲಾತಿ, 6% ಕೊಟ್ಟರಲ್ವ ನಿಮಗೆ, ಮತ್ತೆ ಯಾಕೆ ಈ ಹೋರಾಟ ಇದು ಅಂತ ಕನ್ಫ್ಯೂಷನ್ ನಮಗೆ ಕೇಳ್ತಾ ಇದ್ದಾರೆ. ನಾನು ಪೊಲೀಸ್ ಇಲಾಖೆ ಅವ್ರಿಗೆ ಹೇಳಿದ್ದು, ಸರ್ಕಾರಕ್ಕೆ ನೀವು ಗುಪ್ತ ಮಾಹಿತಿಗಳನ್ನ ಕೊಡಬೇಕಾದವ್ರು ನೀವು, ನೀವೇನೇ ಸರಿಯಾಗಿ ಇದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಇನ್ನ ಈ ಸರ್ಕಾರಕ್ಕೆ ಅದೇನು ಗುಪ್ತ ವಾರ್ತೆ ಕೊಡ್ತೀರಿ ಸರ್ ನೀವು? ಒಳ ಮೀಸಲಾತಿ ಜಾರಿ ಆಗಿದೆ ಇಲ್ವಾ ಅಂದ್ರೆ ಫಸ್ಟ್ ಕರೆಕ್ಟ್ ತಿಳ್ಕೊಳ್ಳಿ ದಯವಿಟ್ಟು ಅಂತ ಹೇಳಿದ್ದೀನಿ ನಾನು. ಮತ್ತೆ ನಮ್ಮಲ್ಲೂ ಕೂಡ ತುಂಬಾ ಜನ ಕನ್ಫ್ಯೂಸ್ ಆಗಿದ್ದಾರೆ, ಒಳ ಮೀಸಲಾತಿ ಜಾರಿ ಆಯ್ತಂತೆ ಮತ್ತೆ ಯಾಕೆ ಅಂತ. ನಿಜವಾಗ್ಲೂ ಒಳ ಮೀಸಲಾತಿಲಿ ಏನೆಲ್ಲ ಮೋಸ ಆಗಿದೆ ಅಂತಂದ್ರೆ, ನಿಮ್ಗೆಲ್ರಿಗೂ ಮೀಸಲಾತಿ ಅಂದ್ರೆ ಗೊತ್ತಲ್ವಾ? ಒಳ ಮೀಸಲಾತಿ ಕೂಡ ಮೀಸಲಾತಿ ಇರುವ ಎಲ್ಲಾ ಜಾಗಗಳಲ್ಲೂ ಕೂಡ ಒಳ ಮೀಸಲಾತಿ ಸಿಗಬೇಕು. ಈಗ ನಿಮ್ಗೆ ಎಜುಕೇಶನ್ಗೆ ಮೀಸಲಾತಿ ಇದೆಯಾ? ಒಳ ಮೀಸಲಾತಿ ಅಂದ್ಮೇಲೆ ಅದಕ್ಕೂ ಕೂಡ ಬರ್ಬೇಕಾ? ಪ್ರಮೋಷನ್ ಅಲ್ಲಿ ಮೀಸಲಾತಿ ಇದೆಯಾ? ಒಳ ಮೀಸಲಾತಿ ಬರಲೇಬೇಕಾ? ಮತ್ತೆ ಹಣ SCP TSP ಹಣ ಹಂಚಿಕೆ ವಿಚಾರದಲ್ಲಿ ಮೀಸಲಾತಿ ಇದೆಯಾ? ಒಳ ಮೀಸಲಾತಿ ಅಂದ್ಮೇಲೆ ಮಾದಿಗರ ಪಾಲು ಬರಲೇಬೇಕಾ? ಒಂದು ವೇಳೆ SCP TSP SCP TSP amount 44,000 ಕೋಟಿ ರೂಪಾಯಿ ಈ ಸಾರಿ ಬಡ್ಜೆಟ್ ನಲ್ಲಿ ಹಂಚಿಕೆ ಮಾಡಿದ್ರು ಅಂತಂದ್ರು. ಅದರಲ್ಲಿ 6% SCP TSP ನಲ್ಲಿ 6% ನಮ್ಮದು ಮಾದಿಗರ ಪಾಲ್ದು ಅಂತ ತೆಗೆದ್ರೆ ನಮಗೆ 12,000 ಕೋಟಿ ರೂಪಾಯಿ ಬರಬೇಕು. ಎಷ್ಟು ಬರ್ಬೇಕು ನಿಮ್ಗೆ ಹುಡುಗರು ಗೊತ್ತಿರಲಿ, ಯಾಕೆಂದ್ರೆ 12,000 ಕೋಟಿ ಏನ್ ಮಾಡ್ಬೋದು ಅಂತ ಹೇಳ್ತೀನಿ. 12,000 ಕೋಟಿ ರೂಪಾಯಿ ಮಾದಿಗರಿಗೆ ಮಾತ್ರ ಮೀಸಲಾಗಿರಿಸಬೇಕಾಗ್ತದೆ. 12,000 ಕೋಟಿ ರೂಪಾಯಿನ ಹೊಲೆಯರಿಗೆ ಅಂತ ಮೀಸಲಾಗಿರ್ಬೇಕಾಗ್ತದೆ. 24,000 ಕೋಟಿ ಆಯ್ತು. ಮತ್ತೆ ಬೋವಿ, ಲಂಬಾಣಿ, ಕೊರಮ, ಕೊಚ್ಚಗಳಿಗೆ 10,000 ರಿಂದ 11,000 ಕೋಟಿ ರೂಪಾಯಿ ರಿಸರ್ವ್ ಆಗ್ತದೆ. ಇನ್ನು ಮಿಕ್ಕಿದ ದುಡ್ಡು ಸರ್ಕಾರದ ವಿವಿಧ ಇಲಾಖೆಗಳ ಸಂಬಳ, ಅದು ಇದು ಮಣ್ಣು ಮಸಿ ಅಂತ ಖರ್ಚಾಗ್ತದೆ. ಅದು ಈಗೇನಾಗ್ತಾ ಇದೆ, ಮಾದಿಗರಿಗೆ ಆದಿಜಾಂಬವ ಅಭಿವೃದ್ಧಿ ನಿಗಮ ಅಂತ ಮಾಡಿ ಕೇವಲ ಎಷ್ಟು ಕೊಡ್ತಾರೆ? 50 ಕೋಟಿ ರೂಪಾಯಿ ಕೊಡ್ತಾರೆ. 12,000 ಕೋಟಿ ರೂಪಾಯಿ ಬರಬೇಕಾಗಿರೋ ಜಾಗದಲ್ಲಿ 50 ಕೋಟಿ ರೂಪಾಯಿ ಕೊಡ್ತಾರೆ. ಸಾಕಾಗತ್ತಾ? ಜಿಲ್ಲೆಗೆ ಒಂದೇ ಒಂದು ಕಾರ್ ಕೊಡ್ತಾರೆ, ಅದೆಂತದೋ ಸಾರಥಿ ಯೋಜನೆ. ತಾಲೂಕಿಗೆ ಜಿಲ್ಲೆಗೆ ಒಂದೇ ಒಂದು ಗಂಗಾ ಕಲ್ಯಾಣ ಕೊಡ್ತಾರೆ. ಆಮೇಲೆ ನಮ್ಮ ವಿದ್ಯಾರ್ಥಿ ಮಿತ್ರರು ಏನು ಹುಡುಗರಿದಾರಲ್ಲ, ಫಾರಿನ್ ಯೂನಿವರ್ಸಿಟಿಗಳಲ್ಲಿ ಹೋಗಿ ಅಭ್ಯಾಸ ಮಾಡೋದಕ್ಕೆ ಅಂತ ದುಡ್ಡು ಕೊಡಬೇಕು. ಎಷ್ಟು ಕೊಡ್ತಾ ಇದ್ದಾರೆ ಅಂತಂದ್ರೆ, ಜಗತ್ತಿನ 100 ಯೂನಿವರ್ಸಿಟಿಗಳಲ್ಲಿ ನೀವು ರ್ಯಾಂಕ್ ಬಂದ್ರೆ ಅಥವಾ ಎಲಿಜಿಬಲ್ ತಗೊಂಡ್ರೆ ನಿಮ್ಗೆ ಅವಕಾಶ ಮಾಡ್ಕೊಡ್ತಾ ಇದ್ದಾರೆ. ಆದ್ರೆ ಹಿಂದುಳಿದ ವರ್ಗಗಳ ಜಾತಿಗಳ ವಿದ್ಯಾರ್ಥಿಗಳಿಗೆ ಜಗತ್ತಿನ 1000 ಯೂನಿವರ್ಸಿಟಿಗಳಲ್ಲಿ ಅವಕಾಶ. ಅವ್ರಿಗೆ 1000, ನಮಗೆ 100. ಅದೇ ನಮ್ಮ ದುಡ್ಡನ್ನ ನಮಗೆ ಸರಿಯಾಗಿ ಖರ್ಚು ಮಾಡಿದ್ರೆ, ನಮ್ಮ ಪಾಲಿನ 6% ದುಡ್ಡು ನಮ್ಗೆ ಸರಿಯಾಗಿ ಖರ್ಚು ಮಾಡಿದ್ರೆ, ನೀವೆಲ್ಲರೂ ಕೂಡ ಬಿಸ್ನೆಸ್ ಮಾಡ್ತೀವಿ ಅಂತಂದ್ರೆ ಒಂದೊಂದು ಕೋಟಿ ರೂಪಾಯಿನ ಸಬ್ಸಿಡಿ ಅಂತ ಕೊಡ್ಬೋದು ಸರ್ಕಾರ. ಅಷ್ಟು ದುಡ್ಡು ನಮಗಿರುತ್ತೆ. ನಮ್ಮ ದುಡ್ಡು ಅದು, ಯಾರ ಅಪ್ಪನ ಮನೆ ದುಡ್ಡಲ್ಲ, ಅದು ನಮ್ಮ ದುಡ್ಡು. ಅದ್ರ ಬದಲು ಏನ್ ಮಾಡ್ತಾ ಇದ್ದಾರೆ ಇವರು? ಸಾವಿರಾರು ಕೋಟಿ ರೂಪಾಯಿ ದುಡ್ಡನ್ನು ಇವತ್ತು ಗ್ಯಾರಂಟಿ ಯೋಜನೆಗಳಿಗೆ ಅಂತ ಬಳಸ್ತಾ ಇದ್ದಾರೆ, ನೀರಾವರಿ ಯೋಜನೆಗಳಿಗೆ ಅಂತ ಬಳಸ್ತಾ ಇದ್ದಾರೆ. ನೀವು ಗೊತ್ತಿರ್ಲಿ, ಮೈಸೂರು ಝೂಗೆ ಹೋಗಿದ್ದೀರಾ? ಮೈಸೂರು ಝೂನಾಗೆ ಅಲ್ಲಿ ಹುಲಿ, ಸಿಂಹ, ಚಿರತೆ ಇದಕ್ಕೆಲ್ಲ ಬೇರೆ ಮಾಂಸ ಹಾಕ್ತಾರಲ್ಲ, ಊಟ ಹಾಕ್ತಾರಲ್ಲ, ಆ ಊಟಕ್ಕೂ ಕೂಡ SCP TSP ದುಡ್ಡನ್ನು ಬಳಸ್ಕೊತಾ ಇದ್ದಾರೆ. ಅಂಬೇಡ್ಕರ್ ಜಾತ್ರೆ ಮಾಡ್ತಾರೆ ಗೊತ್ತಾ, ಅಂಬೇಡ್ಕರ್ ಮೆರವಣಿಗೆನ, ಅದಕ್ಕೂ SCP TSP ದುಡ್ಡು. ಪರಿಶಿಷ್ಟ ಜಾತಿ ಮತ್ತು ಕಾಲೋನಿಗಳಲ್ಲಿ ಮೋರಿ ಚರಂಡಿ SCP TSP ದುಡ್ಡು. ಈಗ ಹಾಗಾದ್ರೆ ಮೋರಿ ಬ್ರಾಹ್ಮಣರ ಕೇರಿಯಲ್ಲಿ ಮಾಡಲ್ವಾ? ಲಿಂಗಾಯತ ಒಕ್ಕಲಿಗರ ಕೇರಿಯಲ್ಲಿ ಮೋರಿ ಮಾಡಲ್ವಾ? ರಸ್ತೆ ಮಾಡಲ್ವಾ? ಅವ್ರಿಗೆ ಗ್ಯಾರಂಟಿ ಯೋಜನೆ ಕೊಡ್ತಾ ಇಲ್ವಾ? ಅವ್ರಿಗೆ ಕರೆಂಟ್ ಕೊಡ್ತಾ ಇಲ್ವಾ? ಅವ್ರಿಗೆ ಫ್ರೀ ಬಸ್ ಇಲ್ವಾ? ಅವ್ರಿಗೆಲ್ಲ ಫ್ರೀ ಕೊಡುವಾಗ ನಮ್ಮಲ್ಲಿ ಮಾತ್ರ ನಮ್ಮ ದುಡ್ಡು ತಗೊಂಡು ಯಾಕೆ ಕೊಡ್ತಾರೆ? ಸೊ ಒಳ ಮೀಸಲಾತಿ ಜಾರಿ ಆಯ್ತು ಅಂದ್ರೆ ಇವೆಲ್ಲವನ್ನೂ ತಪ್ಪಿಸ್ಬೇಕಾಗ್ತದೆ, ನಮ್ಮ ದುಡ್ಡು ನಮಗೆ ಬರ್ಬೇಕಾಗ್ತದೆ. ಈಗ ನನಗೆ ಬಂದಂತ ಮಾಹಿತಿ ಪ್ರಕಾರ ಸರ್ಕಾರದಲ್ಲಿ, ಇಲ್ಲಿ ಸರ್ಕಾರಿ ನೌಕರ ಇದ್ದೀರಿ ಅಲ್ವಾ, ಸರ್ಕಾರಿ ನೌಕರರಿಗೆ ಒಳ ಮೀಸಲಾತಿಯನ್ನ ಅನುಸರಿಸಿ ಬಡ್ತಿ.